ರಾಜ್ಯ ಬಿಜೆಪಿ ಘಟಕದಲ್ಲಿ ಮಹತ್ವದ ನಿರ್ಧಾರ ತೆಗೆದುಕೊಂಡಾಗಿದೆ. ಆಷಾಢ ಶುಕ್ರವಾರ ಬಿ.ವೈ ವಿಜಯೇಂದ್ರ ಅವರ ನಿರೀಕ್ಷೆ ಏನಿತ್ತು, ಆಸೆ ಏನಿತ್ತು, ಅದು ಫುಲ್ಫಿಲ್ ಆಗಿದೆ. ಯಾಕಂದ್ರೆ ಮಧ್ಯರಾತ್ರಿಯ ತನಕ ಮಹತ್ವದ ಸಭೆ ನಡೀತು. ಹೈಕಮಾಂಡ್ ಅಣತಿಯ ಮೇರೆಗೆ ಅಭಿಪ್ರಾಯ ಸಂಗ್ರಹಿಸಲಿಕ್ಕೆ ಬಂದಿದ್ದಂತಹ ಭೂಪೇಂದ್ರ ಯಾದವ್ ಅವರ ಮುಂದೆ ಮಹತ್ವದ ವಿಚಾರಗಳು ಚರ್ಚೆಯಾದವು. ವಿಶೇಷ ಅಂದ್ರೆ ಆರ್ ಅಶೋಕ್ ಅವರು ಆ ಸಭೆಯಲ್ಲಿ ಭಾಗಿಯಾಗಿರ್ಲಿಲ್ಲ, ಅಶ್ವತ್ಥನಾರಾಯಣ ಅವರ ಮನೆಯಲ್ಲಿ ಆದಂತಹ ಸಭೆಯಲ್ಲಿ. ಬದಲಾಗಿ BL Santosh ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಕೆಲವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಂದಷ್ಟು ಅಪಸ್ವರಗಳನ್ನು ಎತ್ತಿದ್ರು. ಆದರೆ ಆ ಬಣ ಅತ್ಯಂತ ಗಟ್ಟಿಯಾಗಿ ಕೇಳಿದಂತಹ ಒಂದು ಬೇಡಿಕೆ, ಹೇಗೆ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದ್ರು, ಹೇಗೆ KS Eshwarappa ಅವರನ್ನ ಉಚ್ಚಾಟನೆ ಮಾಡಿದ್ರು, ಅದೇ ರೀತಿ ಮತ್ತೂ ಒಬ್ಬರ ಉಚ್ಚಾಟನೆ ಆಗಬೇಕಿದೆ. ಆ ಕೆಲಸ, ಆ ಶಿಫಾರಸು ಈ ಕ್ಷಣದಿಂದಲೇ ಆಗ್ಬೇಕು ಆ ಕೆಲಸ ಅನ್ನುವಂತಹ ಒಂದು ಬೇಡಿಕೆ ಇಟ್ಟಿದೆ. ಯಾರದ್ದು? BS Yediyurappa ಅವರ ಅತ್ಯಾಪ್ತ ಮತ್ತು ಮಾನಸ ಪುತ್ರ ಅಂತೆಲ್ಲ ಮಾಧ್ಯಮಗಳಲ್ಲಿ ಕರೆಸಿಕೊಳ್ಳುವಂತಹ ಹೊನ್ನಾಳಿಯ ಮಾಜಿ ಸಚಿವ, ಮಾಜಿ ಶಾಸಕ MP Renukacharya ಅವರ ವಿರುದ್ಧ ಕೂಡ ಕಠಿಣ ಕ್ರಮ ಆಗ್ಲೇಬೇಕು, ಉಚ್ಚಾಟನೆ ಆದ್ರೂ ಮಾಡಿ ಅನ್ನುವಷ್ಟರ ಮಟ್ಟಿಗೆ ಒತ್ತಾಯ ಆಷಾಢ ಶುಕ್ರವಾರ ಅಶ್ವತ್ಥನಾರಾಯಣ ಅವರ ಮನೆಯಲ್ಲಿ ಆದಂತಹ ಸಭೆಯಲ್ಲಿ ಆಗಿದೆ, ಭೂಪೇಂದ್ರ ಯಾದವ್ ಅವರ ಮುಂದೆ ಆಗಿದೆ. ಇದೊಂದೇನಾ? ಪ್ರತಿ 15 ದಿನಕ್ಕೊಮ್ಮೆ ಸಮನ್ವಯ ಸಮಿತಿಯ ಸಭೆ ಆಗ್ಬೇಕು. RSS ಪ್ರಮುಖರು, ಬಿಜೆಪಿ ಹೈಕಮಾಂಡ್ ನಾಯಕರು ಇದ್ದುಕೊಂಡು ರಾಜ್ಯ ಬಿಜೆಪಿ ಘಟಕದ ಆಗು ಹೋಗುಗಳ ಬಗ್ಗೆ ಒಂದು ನಿಗಾ ಇಡಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡಿದ್ದಾರೆ. ಮೂರನೆಯದ್ದು, ಕೋರ್ ಕಮಿಟಿ ಸಭೆಯಲ್ಲಿ ಆಗುವಂತಹ ಎಲ್ಲ ಕೆಲಸ ಏನ್ ಚರ್ಚೆ ಆಗುತ್ತೆ ಅವೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರಬೇಕು. ನಾಲ್ಕನೇ ವಿಚಾರ, ಸಿದ್ದರಾಮಯ್ಯ ಅವರ ಸರ್ಕಾರದ ವಿರುದ್ಧ ಸಂಘಟಿತ ನಾಯಕತ್ವದಲ್ಲಿ ಹೋರಾಟ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನು, ಇವೆಲ್ಲವನ್ನೂ ಕೂಡ ಕೇಳಿದ್ದು, ಬಹುಪಾಲು ಮುಂದೆ ನಿಂತು ಗಟ್ಟಿಯಾಗಿ ಕೇಳಿದ್ದು ಯಾರು? BL Santosh ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಅರವಿಂದ ಲಿಂಬಾವಳಿಯವರು. ಬಹುಪಾಲು ಮಾಧ್ಯಮಗಳಲ್ಲೂ ಕೂಡ ಇದೇ ವಿಚಾರ ಚರ್ಚೆಯಾಗಿದೆ. ಆದರೆ ರೇಣುಕಾಚಾರ್ಯ ಅವರ ಉಚ್ಚಾಟನೆ ಆಗಲೇಬೇಕು ಅಂತಹ ಕೇಳಿರುವಂತಹ, ಆಗ್ಲೇಬೇಕು ಅಂತ ಕೇಳಿದ್ದು ಇದೇ ನಾಯಕರು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಲ್ಲಿ ಕೆಲವರು ವಿಜೇಂದ್ರ ಅವರ ಪಕ್ಕದಲ್ಲಿ ನಿಂತ್ಕೊಂಡು ನಗ್ತಾನೆ ಇದ್ರು, ಪರೋಕ್ಷವಾಗಿ ಅವರು ಬಯಸಿದ್ದು ಬದಲಾವಣೆ. ಆದರೆ ಬಿ.ವೈ. ವಿಜಯೇಂದ್ರ ಅವರು ಮತ್ತು ಯಡಿಯೂರಪ್ಪ ಅವರು ಅತ್ಯಂತ ನಾಜೂಕಾಗಿ ಎಲ್ಲ ಅಡೆತಡೆಗಳನ್ನ ದೂರಕ್ಕೆ ಸರಿಸಿ ಒಂದು ನಿರ್ಧಾರ, ಒಮ್ಮತದ ನಿರ್ಧಾರ ಬರುವಂತೆ ನೋಡಿಕೊಂಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ವಿಜಯೇಂದ್ರ ಅವರ ನಡೆ ದಾಖಲೆ ಅನ್ನೋ ರೀತಿಯಲ್ಲಿ ಎರಡನೇ ಸುತ್ತಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗ್ತಿರುವಂತಹ ವಿಜಯೇಂದ್ರ ಅವರ ನಡೆ ಮತ್ತು ನುಡಿ ಕಳೆದ ಒಂದು ವಾರಗಳಿಂದ ದೆಹಲಿಗೆ ಹೋಗಿ ಬಂದಾಗಿನಿಂದ ಇಲ್ಲಿಯ ತನಕ ಅತ್ಯಂತ ಅಚ್ಚುಕಟ್ಟಾಗಿತ್ತು. ಇದ್ದ ಬದ್ದ ಎಲ್ಲ ಸಮಸ್ಯೆ, ಅಡೆತಡೆ ಎಲ್ಲವನ್ನೂ ಕೂಡ ದೂರಕ್ಕೆ ತಳ್ಳಿ ಇದೀಗ ಏಕಾಗ್ರೀವ ಮತ, ಒಮ್ಮತದ ಒಂದು ನಿರ್ಧಾರಕ್ಕೆ ರಾಜ್ಯ ಬಿಜೆಪಿ ಘಟಕ ಬಂದಿದೆ. ಯಾರೋ ಕೆಲವರು ಅಪಸ್ವರ ಎತ್ತಿದ್ರು, ಒಂದಷ್ಟು ಬೇಡಿಕೆಗಳನ್ನ ಮುಂದಿಟ್ಟಿದ್ರು. ಜೊತೆಯಲ್ಲಿ ರೇಣುಕಾಚಾರ್ಯ ಅವರ ಒಂದು ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಅವರ ವಿರುದ್ಧ ಒತ್ತಾಯಿಸಿದರೆ, ಇವೆಲ್ಲವನ್ನು ಪಕ್ಕಕ್ಕಿಟ್ರೆ ಒಂದಂತೂ ಸ್ಪಷ್ಟವಾಗಿದೆ, ರಾಜ್ಯ ಬಿಜೆಪಿ ಘಟಕಕ್ಕೆ ಅಧ್ಯಕ್ಷರಾಗುವಂಥದ್ದು ಅದು ವಿಜಯೇಂದ್ರ. ಆದಾಗ್ಯೂ ನಿಮಗೆ ಮತ್ತೂ ಒಂದು ಸಂದೇಶ ಸಿಕ್ಕಿರುವಂಥದ್ದೇನೆಂದ್ರೆ, ಉಚ್ಚಾಟನೆ ಆಗಿರುವಂಥವರು ಕೂಡ, ಉಚ್ಚಾಟನೆ ಆಗುವಂಥವರು ಕೂಡ ಆದಷ್ಟು ದಿನಗಳ ಕಾಲ ಹೊರಗೆ ಇರೋದಿಲ್ಲ. ಯಾಕೆ ಅನ್ನುವಂಥದ್ದು ಬಹುಮುಖ್ಯ ವಿಚಾರ. ಹಾಗಿದ್ರೆ ತಮ್ಮ ಮುಂದೆ ಇದ್ದ ಎಲ್ಲ ಅಡೆತಡೆಗಳನ್ನ ದೂರ ತಳ್ಳಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಮ್ಮತದ ನಿರ್ಧಾರಕ್ಕೆ ಬರುವಂತೆ ಮಾಡಿದ ವಿಜಯೇಂದ್ರ ಅವರು ಮತ್ತೊಂದು ಸುತ್ತಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗ್ತಿದ್ದಾರೆ ಅನ್ನೋದಾದ್ರೆ 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಇವರ ರಿಸಲ್ಟ್ ಏನಾಗಬಹುದು? ಕಮೆಂಟ್ ಮಾಡಿ.